ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಅಮೆರಿಕದಿಂದ ಅಮೃತಸರಕ್ಕೆ ಬಂದ ಅಕ್ರಮ ವಲಸಿಗರು. ಪಂಜಾಬ್ನ ಅಮೃತಸರಕ್ಕೆ 116 ಜನ ಭಾರತೀಯರು ಬಂದಿಳಿದಿರುವಂಥದ್ದು. ವಲಸಿಗರನ್ನ ಹೊತ್ತಿರುವಂತಹ ಎರಡನೇ ವಿಮಾನ ಈಗ ಆಗಮನವಾಗಿರುವಂಥದ್ದು. ಶನಿವಾರ ತಡರಾತ್ರಿ ಅಮೃತಸರದಲ್ಲಿ ವಿಮಾನ ಲ್ಯಾಂಡ್ ಮಾಡಲಾಗಿದೆ. 10 ಗಂಟೆಯ ಬದಲಾಗಿ 11:35ರಲ್ಲಿ ನಿಲ್ದಾಣದಲ್ಲಿ ಲ್ಯಾಂಡ್ ಆಗಿರುವಂಥದ್ದು. ಟ್ರಂಪ್ ಗಡೀಪಾರು ಮಾಡಿದ ಬೆನ್ನಲ್ಲಿಯೇ ದೇಶಕ್ಕೆ ಈಗ ಆಗಮಿಸಲಾಗಿರುವಂಥದ್ದು. ಭಾರತದ ನೆಲಕ್ಕೆ ಕಾಲಿಟ್ಟ ಭಾರತೀಯರ ಎರಡನೇ ಬ್ಯಾಚ್. ಈ ಬ್ಯಾಚ್ನಲ್ಲಿ ಪಂಜಾಬ್ನ 65 ಜನ, ಹರಿಯಾಣದ 33 ಜನ ಇದ್ದಾರೆ. ಇನ್ನು ಗುಜರಾತ್ನ 8 ಜನ, ಉತ್ತರ ಪ್ರದೇಶ, ಗೋವಾ, ಮಹಾರಾಷ್ಟ್ರ, ರಾಜಸ್ಥಾನದ ತಲಾ 2, ಇನ್ನು ಕಾಶ್ಮೀರದ ತಲಾ 1 ಇದ್ದಾರೆ. ಒಟ್ಟು 116 ಜನರ ಪೈಕಿ 18ರಿಂದ 30 ವರ್ಷದವರು ಸೇರಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಸ್, ಈಗ ಅಮೆರಿಕದಿಂದ ಅಮೃತಸರಕ್ಕೆ ಅಕ್ರಮ ವಲಸಿಗರು ಬಂದಿಳಿದಿರುವಂಥದ್ದು. ಪಂಜಾಬ್ನ ಅಮೃತಸರಕ್ಕೆ 116 ಜನ ಭಾರತೀಯರು ಬಂದಿಳಿದಿರುವಂಥದ್ದು. ವಲಸಿಗರನ್ನ ಹೊತ್ತಿರುವಂತಹ ಎರಡನೇ ವಿಮಾನ ಶನಿವಾರ ರಾತ್ರಿ ಆಗಮಿಸಿರುವಂಥದ್ದು. ಶನಿವಾರ ರಾತ್ರಿ ಅಮೃತಸರದಲ್ಲಿ ವಿಮಾನ ಲ್ಯಾಂಡ್ ಆಗಿರುವಂಥದ್ದು. 10 ಗಂಟೆಯ ಬದಲಾಗಿ 11:35ಕ್ಕೆ ನಿಲ್ದಾಣದಲ್ಲಿ ಲ್ಯಾಂಡ್ ಆಗಿರುವಂಥದ್ದು. ಟ್ರಂಪ್ ಗಡೀಪಾರು ಮಾಡಿದ ಬೆನ್ನಲ್ಲಿಯೇ ದೇಶಕ್ಕೆ ಆಗಮಿಸಲಾಗಿರುವಂಥದ್ದು. ಭಾರತದ ನೆಲಕ್ಕೆ ಕಾಲಿಟ್ಟ ಭಾರತೀಯರ ಎರಡನೇ ಬ್ಯಾಚ್. ಇನ್ನು ಈ ಬ್ಯಾಚ್ನಲ್ಲಿ ಪಂಜಾಬ್ನ 65 ಜನ, ಹರಿಯಾಣದ 33 ಜನ, ಗುಜರಾತ್ನ 8 ಜನ, ಉತ್ತರ ಪ್ರದೇಶ, ಗೋವಾ, ಮಹಾರಾಷ್ಟ್ರ, ರಾಜಸ್ಥಾನದ ತಲಾ 2, ಇನ್ನು ಕಾಶ್ಮೀರದ ತಲಾ 1 ಇದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಒಟ್ಟು 116 ಜನರ ಪೈಕಿ 18ರಿಂದ 30 ವರ್ಷದವರು ಸೇರಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ಅಮೆರಿಕಾದಿಂದ ಗಡೀಪಾರು ಮಾಡಿದ ಬೆನ್ನಲ್ಲೇ 116 ಜನ ಭಾರತೀಯ ಅಕ್ರಮ ವಲಸಿಗರು ಭಾರತಕ್ಕೆ ಬಂದಿಳಿದಿದ್ದಾರೆ. ಪಂಜಾಬ್ನ 116 ಅಕ್ರಮ ಭಾರತೀಯ ವಲಸಿಗರನ್ನ ಹೊತ್ತ ಅಮೆರಿಕದ ವಿಮಾನ ಶನಿವಾರ ತಡರಾತ್ರಿ ಪಂಜಾಬ್ಗೆ ಬಂದಿಳಿದಿದೆ. ಅಮೆರಿಕಾದಿಂದ ಅಮೃತಸರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿರುವಂಥದ್ದು. ಇನ್ನು ರಾತ್ರಿ 10 ಗಂಟೆಗೆ ನಿಗದಿಯಾಗಿದ್ದಂತಹ ಬದಲಾಗಿ C-17 ವಿಮಾನವು ರಾತ್ರಿ 11:35 ಸುಮಾರಿಗೆ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿರುವಂಥದ್ದು. ಅಕ್ರಮ ವಲಸಿಗರ ವಿರುದ್ಧದ ಕಠಿಣ ಕ್ರಮದ ಭಾಗವಾಗಿ ಭಾರತಕ್ಕೆ ಬಂದಿಳಿದ ಭಾರತೀಯರ ಎರಡನೇ ಬ್ಯಾಚ್ ಇದಾಗಿರುವಂಥದ್ದು. ಗಡಿಪಾರು ಮಾಡಲಾದ ಹೊಸ ಬ್ಯಾಚ್ನಲ್ಲಿ 65 ಜನರು ಪಂಜಾಬ್ನವರು, ಇನ್ನು 33 ಜನರು ಹರಿಯಾಣದವರು, ಪಂಜಾಬ್ 8 ಜನ, ಇನ್ನು ಗುಜರಾತ್ನವರು 8 ಜನ, ಉತ್ತರ ಪ್ರದೇಶ, ಗೋವಾ, ಮಹಾರಾಷ್ಟ್ರ ಮತ್ತು ರಾಜಸ್ಥಾನದಿಂದ ತಲಾ ಇಬ್ಬರು ಸೇರಿದ್ದಾರೆ. 116 ಜನರ ಪೈಕಿ ಹೆಚ್ಚಿನವರು 18ರಿಂದ 30 ವರ್ಷ ವಯಸ್ಸಿನವರು ಎಂಬುದಾಗಿ ಮೂಲಗಳು ತಿಳಿಸಿವೆ.
ਇਸ ਗੱਡੀ ਦੇ ਵਿੱਚ ਵੀ ਜਿਹੜਾ ਨੌਜਵਾਨ ਬੈਠੇ ਹੋਏ ਨਜ਼ਰ ਆ ਰਹੇ ਹੋ, ਦੇਖੋ ਤਾਂ ਤਸਵੀਰ ਦੇਖੋ ਤੇ ਸਿੱਧੀਆਂ ਤਸਵੀਰਾਂ ਦੇਖ ਸਕਦੇ ਹੋ ਕਿ ਕਿਸ ਤਰ੍ਹਾਂ ਉਹ ਪਿੱਛੇ ਦੇਖੋ ਬਈ, ਤਾਂ ਬਿਲਕੁਲ ਜਿਹੜੀ ਆ ਇਹ ਨੌਜਵਾਨ ਬੈਠਾ ਮੁੰਡਾ, ਦੇਖੋ ਇਹ ਬਾਹਰ ਆਉਂਦਾ ਹੋਇਆ ਨਜ਼ਰ ਆ ਰਿਹਾ। ਤਾਂ ਦੇਖੋ ਇਹ ਤਸਵੀਰ ਦੇਖੋ ਕਿ ਕਿਸ ਤਰ੍ਹਾਂ
गुलशन, गुलशन, गुलशन इधर आओ, गुलशन इधर आओ, गुलशन, गुलशन, ये नैपकिन वाली दिखाओ, गुलशन लुधियाना ले आओ जी, ले आओ, लो जा के किसो
ਜਿਸ ਦੇ ਵਿੱਚ ਨੌਜਵਾਨ ਮੌਜੂਦ ਹੈ। ਕੁਝ ਦਿਖਾਓ, ਮੂੰਹ ਤੇ ਮਾਸਕ ਲਗਾਇਆ ਹੋਇਆ ਇਸ ਦੇ ਵਿੱਚ ਕਰੀਬ।
गुलशन।
ಎಸ್, ಅಮೆರಿಕದಿಂದ ಅಮೃತಸರಕ್ಕೆ ಈಗ ಅಕ್ರಮ ವಲಸಿಗರು ಬಂದಿಳಿದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಈಗ ನೋಡ್ತಾ ಇದ್ವಿ ಪಂಜಾಬ್ನ ಅಮೃತಸರಕ್ಕೆ 116 ಜನ ಭಾರತೀಯರು ವಲಸಿಗರು ಏನು ಬಂದಿಳಿದಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಸಮೇತ ಈ ಸಂಬಂಧ ಇದಕ್ಕೆ ಈಗ ಅಮೆರಿಕ ಅಂದ್ರೆ ವಿಶ್ವದ ದೊಡ್ಡಣ್ಣ ಅಂತಾನೆ ಕರೆಸ್ಕೊಂಡಿರುವಂತದ್ದು. ಜೊತೆಗೆ ಅಮೆರಿಕದ ಅಧ್ಯಕ್ಷರ ಚುನಾವಣೆ ಆದ ನಂತರ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗ್ತಾರೆ. ಅಧ್ಯಕ್ಷರಾಗಿ ನಂತರವೇ ತಕ್ಷಣವೇ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡುವಂತ ಪ್ರಕ್ರಿಯೆ ಆರಂಭ ಆಗ್ತದೆ. ಅಂದ್ರೆ ಈ ಮುಂಚೆನೂ ಸಹ ಅಧ್ಯಕ್ಷ ಏನು ಚುನಾವಣೆ ಪೂರ್ವವಾಗೂ ಸಹ ಡೊನಾಲ್ಡ್ ಟ್ರಂಪ್ ಅವರು ಒಂದು ಭರವಸೆಯನ್ನು ಸಹ ನೀಡಿದ್ರು. ತಮ್ಮ ಏನು ಪ್ರಣಾಳಿಕೆ ಪಟ್ಟಿಗಳಲ್ಲೂ ಸಹ ಈ ಒಂದು ಅಂಶವನ್ನ ಸಹ ಮೊದಲನೇದಾಗಿ ಸೇರಿಸಿ ಮಾತನಾಡ್ತಾ ಇದ್ರು. ಅಂದ್ರೆ ಅಕ್ರಮವಾಗಿ ನೆಲೆಸಿರುವಂತಹ ಅಥವಾ ಅವಧಿ ಮೀರಿಯೂ ಸಹ ಇಲ್ಲಿ ವಾಸವಾಗಿರುವಂತಹ ಯಾವೊಬ್ಬ ದೇಶದ ಪ್ರಜೆಯನ್ನು ಸಹ ನಾವು ಇಲ್ಲಿ ಇಟ್ಕೊಳ್ಳಲ್ಲ, ಅವರನ್ನ ಅವರವರ ದೇಶಕ್ಕೆ ಕಳಿಸಲಾಗ್ತದೆ, ಆ ಪ್ರಕ್ರಿಯೆಯನ್ನ ಗಡಿಪಾರು ಮಾಡ್ಲಾಗ್ತದೆ, ಆ ಪ್ರಕ್ರಿಯೆಯನ್ನ ತಕ್ಷಣವೇ ನಾನು ಅಧ್ಯಕ್ಷನಾದ ನಂತರವೇ ಅದನ್ನ ಜಾರಿಗೆ ತರ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದಂತೆ ಅಧ್ಯಕ್ಷರಾಗ್ತಾರೆ. ಅದಾದ ನಂತರ ಈ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಈ ಒಂದು ವಿಚಾರ ಇದು ಮೊದಲೇನಲ್ಲ, ಅಂದ್ರೆ 2019ರಿಂದನೂ ಸಹ ಈ ಒಂದು ಗಡಿಪಾರಿನ ಪ್ರಕ್ರಿಯೆ ಮತ್ತೆ ಅದಕ್ಕೂ ಮುಂಚೆಯಿಂದನೂ ಸಹ ನಡ್ಕೊಂಡ್ ಬರ್ತಾ ಇರುವಂತದ್ದು. ಯಾಕಂದ್ರೆ ಇದೇ 2019ರಲ್ಲಿ ಸಹ ಸುಮಾರು 2047 ಮಂದಿಯನ್ನ ಸಹ ಇವರು ಗಡಿಪಾರನ್ನ ಮಾಡಿರ್ತಾರೆ. ಅದಾದ ನಂತರ 2020ರಲ್ಲೂ ಸಹ 1886 ಮಂದಿಯನ್ನು ಸಹ ಗಡಿಪಾರು ಮಾಡಿರ್ತಾರೆ. ಈ ಬಾರಿ 3 ಹಂತಗಳಲ್ಲಿ, ಅಂದ್ರೆ ಈಗಾಗಲೇ ಫೆಬ್ರವರಿ 5ರಲ್ಲಿ ಈ ಒಂದು ಮೊದಲನೇ ಹಂತ, ಅಂದ್ರೆ ಫಸ್ಟ್ ಬ್ಯಾಚ್ ಅಂತ ಏನ್ ಹೇಳಲಾಗ್ತಾ ಇತ್ತು, 104 ಮಂದಿ ಅಲ್ಲಿಂದ ಗಡಿಪಾರಾಗ್ತಾರೆ. ಗಡಿಪಾರಾಗಿ ಅಮೃತಸರದಲ್ಲಿ ಬಂದು ಅಂದ್ರೆ ಅಲ್ಲಿಗೆ ಅವ್ರನ್ನ ರವಾನಿಸಲಾಗ್ತದೆ. ಇನ್ನ ಎರಡನೇ ಹಂತವಾಗಿ ಮೊದಲಿಗೆ 116 ಜನ ಅಂತ ಹೇಳ್ತಾರೆ.
Okay.
ಅಂದ್ರೆ ಮೊದಲಿಗೆ 119 ಜನ ಅಂತ ಹೇಳ್ತಾರೆ, ಅಲ್ಲಿಂದ ನಾವು ಗಡಿಪಾರ್ ಮಾಡ್ತಾ ಇರುವುದು ಅಂತ ಅಮೆರಿಕದಿಂದ. ಆದ್ರೆ 116 ಜನ ಅಲ್ಲಿಂದ ಗಡಿಪಾರಾಗ್ತಾರೆ. ಅಂದ್ರೆ ನಿನ್ನೆ ತಡರಾತ್ರಿ ಅಮೃತಸರಕ್ಕೆ ಬಂದು ಇಳಿದಿರುವಂತದ್ದು. ಭಾರತೀಯರನ್ನ ಅಂದ್ರೆ ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿರ್ಬೋದು, ಜೊತೆಗೆ ಅವಧಿ ಮೀರಿ ತಮ್ಮ ಏನ್ ವೀಸಾ ಮತ್ತೆ ಪಾಸ್ಪೋರ್ಟ್ ವೀಸಾದ ಏನ್ ಅವಧಿ ಇರುತ್ತೆ ಅದನ್ನ ಮೀರಿ ಸಹ ಅಲ್ಲಿ ವಾಸವನ್ನ ಮಾಡ್ತಾ ಇರುವಂತಹ ಎಲ್ಲಾ ಭಾರತೀಯರಾಗಿರ್ಬೋದು ಮತ್ತೆ ಬೇರೆ ಯಾವುದೇ ದೇಶದ ಪ್ರಜೆಗಳಾಗಿರ್ಬೋದು, ಅವ್ರನ್ನ ಅವರವರ ದೇಶಕ್ಕೆ ಗಡಿಪಾರು ಮಾಡ್ತಾ ಇರುವಂತದ್ದು. ಜೊತೆಗೆ ಈಗ ನಿನ್ನೆ ತಡರಾತ್ರಿ 116 ಮಂದಿ ಬಂದು ಅಲ್ಲಿ ಅಂದ್ರೆ ಏನು ಅಮೃತಸರಕ್ಕೆ, ಅಂದ್ರೆ ಗಡಿಪಾರಾದಂತಹ ಜನ ಅಲ್ಲಿಂದ ಗಡಿಪಾರಾದಂತಹ ಭಾರತೀಯರನ್ನ ಇಲ್ಲಿ ಅಮೃತಸರದಲ್ಲಿ, ಅಂದ್ರೆ ಪಂಜಾಬ್ನ ಅಮೃತಸರದಲ್ಲಿ ಅಲ್ಲಿ ಸಹ ಅಲ್ಲಿಗೆ ರವಾನೆ ಮಾಡ್ಲಾಗ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಒಂದು ರೀತಿಯಾಗಿ ಅಲ್ಲೂ ಸಹ ಸಾಕಷ್ಟು ಟೀಕೆಗಳು, ಆಕ್ರೋಶಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಪಂಜಾಬ್ನಲ್ಲಿ ಏನಕ್ಕೆ ತಂದು ಅಂದ್ರೆ ಅಲ್ಲಿಂದ ತಗೊಬಂದು ಇವ್ರು ಪಂಜಾಬ್ನಲ್ಲೇ ಏನಕ್ಕೆ ರವಾನೆ ಮಾಡ್ತಾ ಇದ್ರಿ, ಅಂದ್ರೆ ಅಲ್ಲಿರೋರ್ನ ನೀವು ಕರ್ಕೊಂಡ್ ಬಂದು ಇಲ್ಲೇ ಏನಕ್ಕೆ ಬಿಡ್ತಾ ಇದೀರಿ ಅನ್ನೋ ಒಂದು ಮಾತನ್ನು ಸಹ ಯಾರು ಪಂಜಾಬ್ನ ಸಿಎಂ ಆಗಿರುವಂತಹ ಭಗವಂತ ಮಾನೆ ಅವರು ಸಹ ಕಿಡಿಯನ್ನ ಕಾರ್ತಾ ಇದ್ರು ಕೇಂದ್ರ ಸರ್ಕಾರದ ವಿರುದ್ಧ.
Okay.
ಅಂದ್ರೆ ಪಂಜಾಬ್ ಮತ್ತೆ ಹರಿಯಾಣ ಏನಿದೆ, ಪಂಜಾಬ್ನ ಈಗ ಅಲ್ಲಿ ಅಕ್ರಮವಾಗಿ ನೆಲೆಸಿರುವಂತ ಭಾರತೀಯರು, ಅಂದ್ರೆ ಅಮೆರಿಕದಲ್ಲಿದ್ದಂತ ಭಾರತೀಯರ ಪೈಕಿ ಪಂಜಾಬ್ ಸಹ ಸಿಂಹಪಾಲನ್ನು ಹೊಂದಿದೆ. ಅಂದ್ರೆ 65 ಮಂದಿ ಸಹ ಪಂಜಾಬ್ನವರಾಗಿರ್ತಾರೆ. ಜೊತೆಗೆ ಹರಿಯಾಣವೂ ಸಹ ಅದರ ಜೊತೆಗೆ ಸೇರ್ಕೊಳ್ಳುತ್ತೆ. ಒಂದು 33 ಮಂದಿ ಅಲ್ಲಿ ಹರಿಯಾಣದ ಪ್ರಜೆಗಳ, ಅಂದ್ರೆ ಹರಿಯಾಣದಿಂದ ಹೋಗಿರುವಂತಹ ಭಾರತೀಯರಾಗಿರ್ತಾರೆ. ಸೊ ಹಾಗಾಗಿ ಗುಜರಾತ್ನಿಂದ ಒಂದು 8 ಜನ ಹೋಗಿದ್ರೆ ಇನ್ನು ಆಯಾ ಆಯಾ ರಾಜ್ಯಗಳಲ್ಲಿ ಒಂದು ಒಂದು ಬೆರಳೆಣಿಕೆಯಷ್ಟು ಮಂದಿ ಅಮೆರಿಕದಲ್ಲಿ ಇರುವಂತದ್ದು.
ಹ್ಮ್
ಈ ನಿಟ್ಟಿನಲ್ಲಿ ಅಮೃತಸರದಲ್ಲಿ ಹೆಚ್ಚಾಗಿ ಇರೋದ್ರಿಂದ ಅವರನ್ನ ಅಂದ್ರೆ 65 ಮಂದಿ ಅಲ್ಲಿ ಅಮೃತಸರದಿಂದ ಹೋಗಿರೋದ್ರಿಂದ ಪಂಜಾಬ್ಗೆ ಅವರನ್ನ ನೇರವಾಗಿ ಕರೆತಂದು ಅಲ್ಲಿ ಬಿಡುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು.
ಹ್ಮ್ ಓಕೆ.
ಆದ್ರೆ ಈ ವಿಚಾರವಾಗಿ ಪಂಜಾಬ್ ಸಿಎಂ ಆಗಿರುವಂತಹ ಭಗವಂತ ಮಾನೆ ಅವರು ಸಹ ನೇರವಾಗಿ ಕೇಂದ್ರ ಸರ್ಕಾರದ ಮೇಲೆ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು.
ಹ್ಮ್
ಅಂದ್ರೆ ಪಂಜಾಬ್ ಅನ್ನೋ ರಾಜ್ಯದ ಮೇಲೆ ಕಳಂಕ ತರುವಂತ ಒಂದು ಕೆಲಸವನ್ನ ಸಹ, ಅಂದ್ರೆ ಈಗಾಗಲೇ ಬೇರೆ ಆಡಳಿತ ಪಕ್ಷ ಇರೋದ್ರಿಂದ ಅಲ್ಲಿ ಈ ಒಂದು ಕೇಂದ್ರ ಸರ್ಕಾರ ಇದೊಂದು ಪಿತೂರಿಯನ್ನ ಮಾಡಿದೆ.
ಹ್ಮ್
ಅಂದ್ರೆ ಹರಿಯಾಣ ಮತ್ತೆ ಪಂಜಾಬ್ನಲ್ಲಿ ಬೇರೆ ಬೇರೆ ಇರೋದ್ರಿಂದ ಒಂದ್ ರೀತಿಯಾಗಿ ನಮ್ಮ ಮೇಲೆ ಏನಂದ್ರೆ ಅವರ ರಾಜ್ಯಗಳ ಮೇಲೆ ಒಂದು ರೀತಿಯಾದಂತಹ ಅಂದ್ರೆ ಅಕ್ರಮ ವಲಸಿಗರು ಅನ್ನೋ ಒಂದು ಪಟ್ಟವನ್ನ ಕಟ್ಟಬೇಕು, ಕಳಂಕ ತರಬೇಕು ಅಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಪಂಜಾಬ್ನ ಸಿಎಂ ಭಗವಂತ ಮಾನೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು.
ಹ್ಮ್ ಹ್ಮ್
ಅದು ಒಂದ್ ಕಡೆ ಆದ್ರೆ ಇನ್ನ ಇದಕ್ಕೆ ತಕ್ಕ ಅಂದ್ರೆ ಏನು ಇದಕ್ಕೆ ಉತ್ತರ ಕೊಟ್ಟಿರುವಂತಹ ಕೇಂದ್ರ ಸರ್ಕಾರವು ಸಹ ಈ ಹಿಂದೆ ಅಂದ್ರೆ ಇದು ಮೊದಲೇ ಪ್ರಕ್ರಿಯೆ ಏನಲ್ಲ, ಈ ಹಿಂದೆಯೂ ಸಹ ನಡ್ಕೊಂಡ್ ಬಂದಿತ್ತು.
ಓಕೆ. ಹ್ಮ್
2019ರಿಂದನೂ ಸಹ 2019, 20 ಈ ತರ ಅಂಕಿಅಂಶಗಳನ್ನ ಕೊಟ್ಟಂತಹ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಈ ಒಂದು ವಿಚಾರವಾಗಿ ಸಾಕಷ್ಟು ಅಂಕಿಅಂಶಗಳನ್ನ ಸಹ ಅಲ್ಲಿ ಕೊಡ್ತಾ ಇದ್ರು.
ಹ್ಮ್
ಅಂದ್ರೆ ಇಷ್ಟು ಮಂದಿ ಅಲ್ಲಿಂದ ಬಂದಿದ್ದಾರೆ ಅನ್ನೋದು ಒಂದು ಕಾರಣಕ್ಕೆ. ಈಗ ಒಟ್ಟಾರೆ ಈ 204 ಅಥವಾ 205 ಈ ಒಂದು ಅಕ್ರಮ ವಲಸಿಗರು ಈಗಾಗಲೇ ಅಲ್ಲಿ ಭಾರತಕ್ಕೆ ಬಂದಿರುವಂತದ್ದು.
ಹ್ಮ್
ಇಂದು ರಾತ್ರಿ ಸಹ ಮೂರನೇ ಹಂತದಲ್ಲಿ ಅಕ್ರಮ ವಲಸಿಗರು ಅಮೆರಿಕದಿಂದ ಬರುವಂತ ಸಾಧ್ಯತೆಗಳು ಯಥೇಚ್ಛವಾಗಿ ಕಾಣ್ತಾ ಇದೆ. ಅಂದ್ರೆ ಮೂರನೇ ಹಂತ ಅಥವಾ ಎಷ್ಟು ಹಂತಗಳಿವೆ ಅದನ್ನ ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ಅಮೆರಿಕದಲ್ಲಿ ಯಾವೊಬ್ಬ ಪ್ರಜೆಯೂ ಸಹ ಅಕ್ರಮವಾಗಿ ಅಲ್ಲಿ ನೆಲೆಸುವಂತಿಲ್ಲ.
ಹ್ಮ್
ಹಾಗಾಗಿ ಕಾನೂನಿನ ಪ್ರಕಾರ ಎಲ್ಲಾ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅವ್ರು ಯಾವ ಯಾವ ಮೂಲದವರು ಅನ್ನೋ ಒಂದು ಮಾಹಿತಿಯನ್ನ ತೆಗೆದುಕೊಂಡು ತಕ್ಷಣವೇ ಗಡಿಪಾರು ಮಾಡುವಂತ ಕೆಲಸವನ್ನ ಸಹ ಅಲ್ಲಿ ಅಮೆರಿಕ ಸರ್ಕಾರ ಮಾಡ್ತಾ ಇರುವಂತದ್ದು.
ಹ್ಮ್
ಈ ನಿಟ್ಟಿನಲ್ಲಿ ಈಗ ಇಲ್ಲಿ ಭಾರಿ ಆಕ್ರೋಶಕ್ಕೆ ಕಾರಣವಾಗಿರೋದು ಏನು, ಅಕ್ರಮಿಗರ ವಲಸಿಗರ ಗಡಿಪಾರು ಒಂದ್ ಕಡೆ ಆದ್ರೆ ಆಕ್ರೋಶಕ್ಕೆ ಕಾರಣವಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ ಅಲ್ಲಿ ಗಡಿಪಾರು ಮಾಡುವಂತ ಒಂದು ಸಂದರ್ಭದಲ್ಲಿ ಅವರ ಕೈಗೆ ಕೋಳವನ್ನ ಹಾಕಲಾಗಿತ್ತು ಮತ್ತೆ ಸಂಕೋಲೆಯನ್ನ ಹಾಕಲಾಗಿತ್ತು.
ಹ್ಮ್
ಸಂಕೋಲೆ ಅಂದ್ರೆ ಅವರ ಒಂದು ಏನು ಸೊಂಟದ ಭಾಗ ಇದೆ ಅಲ್ಲಿಗೆ ಚೈನ್ ಅನ್ನಾಗಿ ಬಿಗಿಯುವಂತ ಕೆಲಸವನ್ನ ಮಾಡುವಂತದ್ದು.
ಹ್ಮ್ ಓಕೆ.
ಆ ತರ ಆ ಪರಿಯ ಮಟ್ಟಿಗೆ ಏನಕ್ಕೆ ಅವ್ರನ್ನ ನಡೆಸ್ಕೊಳ್ಳಾಗ್ತಾ ಇದೆ? ಈಗ ಮೋದಿ ಮತ್ತೆ ಟ್ರಂಪ್ ಅವರು ಸಹ ಆತ್ಮೀಯ ಸ್ನೇಹಿತರು, ಕುಚುಕು ಅಂತ ಹೇಳ್ಕೊಂತಾರೆ ಅನ್ನೋದಾದ್ರೆ ಅವರು ಈ ರೀತಿಯಾದಂತಹ ಒಂದು ಅಮಾನವೀಯವಾಗಿ ನಡೆದುಕೊಳ್ಳೋಕೆ ಹೇಗೆ ಸಾಧ್ಯ?
ಹ್ಮ್
ಅಂದ್ರೆ ಕೇಂದ್ರ ಸರ್ಕಾರ ಮತ್ತೆ ಅಲ್ಲಿನ ಅಮೆರಿಕ ಸರ್ಕಾರ ಮಾತ್ನಾಡಿಲ್ವಾ?
ಹ್ಮ್ ಹ್ಮ್
ಈ ಒಂದು ವಿಚಾರದಲ್ಲೂ ಸಹ ಈಗಾಗ್ಲೇ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕೆಂದ್ರೆ ಅವರೇನು ಅಕ್ರಮವಾಗಿ ನೆಲೆಸಿದ್ದಾರೆ ಸರಿ, ಆದ್ರೆ ಅವರು ಕ್ರಿಮಿನಲ್ಗಳಲ್ವಲ್ಲ, ಅಪರಾಧಿಗಳಲ್ವಲ್ಲ ಅಥವಾ ಆರೋಪಿಗಳಲ್ವಲ್ಲ. ಅವ್ರನ್ನ ಈ ಮಟ್ಟದ ರೀತಿಯಾಗಿ ಹೀನಾಯವಾಗಿ ನಡೆಸ್ಕೊಳ್ಳುವಂತ ಸ್ಥಿತಿ ಏನಕ್ಕೆ ಬೇಕು ಮತ್ತೆ ಏನಕ್ಕೆ ಆ ರೀತಿ ನಡೆಸ್ಕೋತಾ ಇದ್ದಾರೆ, ಅದನ್ನ ಸಹ ನೀವು ಕೇಂದ್ರ ಸರ್ಕಾರ ಅಲ್ಲಿ ನೀವು ಪ್ರಶ್ನೆಯನ್ನ ಮಾಡ್ಬೇಕು ಅಂತ ಹೇಳಿತ್ತು. ಆದ್ರೆ ಇದಕ್ಕೂ ಮುಂಚೆ ಕೇಂದ್ರ ಸರ್ಕಾರದ ಅಂದ್ರೆ ಏನು ಪ್ರಧಾನಿ ಮೋದಿ ಅವರೇನಿದ್ರು ಅಲ್ಲೂ ಸಹ ಡೊನಾಲ್ಡ್ ಟ್ರಂಪ್ ಅವ್ರನ್ನ ಭೇಟಿಯಾಗಿದ್ರು, ಒಂದಿಷ್ಟು ಅಲ್ಲಿ ಸಹಿ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಮೋದಿಯವರು ಸಹ ಅದಾದ ನಂತರ ಸುದ್ದಿಗೋಷ್ಠಿ ನಡೆಸಿ ಇದು ವೈಯಕ್ತಿಕ ಪ್ರಶ್ನೆಗಳಿಗೆ ಅಲ್ಲಿ ಅವಕಾಶವಿಲ್ಲ, ನಾವು ವೈಯಕ್ತಿಕ ಚರ್ಚೆಯನ್ನ ಮಾಡಿಲ್ಲ, ಆಂತರಿಕ ಚರ್ಚೆಯನ್ನ ಮಾಡಿಲ್ಲ, ಆದ್ರೆ ಒಂದು ರಾಜಕೀಯವಾದಂತಹ ಒಂದು ವಿಚಾರ ಮತ್ತೆ ಬೇರೆ ಬೇರೆ ವಿಚಾರಗಳನ್ನ ಸಹ ಅಂದ್ರೆ ಭಯೋತ್ಪಾದನೆ ನಿರ್ಮೂಲನೆ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ಮಾತನಾಡಿದ್ದೇವೆ ಅನ್ನೋ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಆದ್ರೆ ದೇಶದಲ್ಲಿ ಮಾತ್ರ ನಿಮ್ಮಿಬ್ಬರ ನಡುವೆ ಒಂದೊಳ್ಳೆ ಬಾಂಧವ್ಯ ಇದೆ ಅನ್ನೋದಾದ್ರೆ ಅದನ್ನ ತಡೆಯುವಲ್ಲಿ ಯಾಕೆ ನೀವು ವಿಫಲ ಆಗಿದ್ದೀರಿ ಅಂತ ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅಂದ್ರೆ ಕೋಳವನ್ನ ಹಾಕೊಂಡು ಮತ್ತೆ ಸಂಕೋಲೆಯನ್ನ ಹಾಕೊಂಡು ಕರ್ಕೊಂಡ್ ಬಂದು ಅವ್ರನ್ನ ಮೊದಲು ಈ ಮುಂಚೆ ಇನ್ನೂ ಹೀನಾಯವಾಗಿ ನಡೆಸ್ಕೊತಾ ಇದ್ರು.
ಓಕೆ.
ಏನು ತಲೆಗೆ ಕಂಪ್ಲೀಟ್ ಆಗಿ ಕವರ್ ಮಾಡ್ಬಿಟ್ಟು ಮತ್ತೆ ಕೋಳವನ್ನ ಹಾಕಿ ಸಂಕೋಲೆಯನ್ನ ಹಾಕಿ ಅವ್ರು ನಡೆಯಲು ಸಹ ಕಷ್ಟ ಆಗ್ತದಂತ ಪರಿಸ್ಥಿತಿಲಿ ಅವ್ರನ್ನ ತಗೊಂಡ್ಬಂದು ಭಾರತಕ್ಕೆ ಬಿಟ್ಟಿರುವಂತ ಮಾಹಿತಿ ಇತ್ತು. ಅದಾದ ನಂತರ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತು. ಮತ್ತೆ ಈಗ ಮುಖಕ್ಕೆ ಕವರ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಈಗ ಕೋಳ ಮತ್ತೆ ಸಂಕೋಲೆಯನ್ನ ಹಾಕಿ ಮತ್ತೆ ಕರ್ಕೊಂಡ್ ಬಂದಿರುವಂತದ್ದು ಇದು ಸಹ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗ ಜೈಶಂಕರ್ ಸಹ ಪ್ರತಿಕ್ರಿಯೆ ನೀಡಿದ್ರು, ನಾವು ಅಮೆರಿಕ ಸರ್ಕಾರದ ಜೊತೆಗೆ ಮಾತನಾಡ್ತೇವೆ, ಮಾತನಾಡಿ ಈ ಒಂದು ಏನ್ ಅವರ ಪ್ರಕ್ರಿಯೆ ಏನಿದೆ ಅಥವಾ ಅಮಾನವೀಯವಾಗಿ ಕರೆದುಕೊಂಡು ಬರುವಂತಹ ಪ್ರಕ್ರಿಯೆ ಏನಿದೆ ಅದನ್ನ ತಕ್ಷಣ ನಿಲ್ಲಿಸಲು ಹೇಳ್ತೀವಿ. ಅವ್ರಿಗೆ ಸಾಧಾರಣವಾಗಿ ಒಬ್ಬ ವ್ಯಕ್ತಿಗಳನ್ನ ಹೇಗೆ ಗಡಿಪಾರು ಮಾಡ್ತಾರೆ ಆ ರೀತಿಯಾದಂತಹ ಒಂದು ಪ್ರಕ್ರಿಯೆಯನ್ನ ಆರಂಭಿಸಿ ಅಂತ ಸಹ ನಾವು ಮಾತನಾಡ್ತೀವಿ ಅಂತ ಹೇಳ್ತಾ ಇದ್ರು. ಈ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದಿಂದ ಜೈಶಂಕರ್ ಅವರು ಏನಾದ್ರು ಮಾತನಾಡಿದ್ರೆ ಅಮೆರಿಕ ಸರ್ಕಾರ ಜೊತೆಗೆ ಅಥವಾ ಮೋದಿ ಅವರು ಏನಾದ್ರು ಮಾತನಾಡಿದ್ರೆ ಇಂದು ಬರುವಂತಹ ಏನು ಇಂದು ಗಡಿಪಾರಾಗ್ತಾ ಇರುವಂತಹ ನಿವಾಸಿ ಭಾರತೀಯರೇನಿದ್ದಾರೆ ಅವರನ್ನ ಯಾವ ರೀತಿ ಕರೆದುಕೊಂಡು ಬರ್ತಾರೆ, ಮತ್ತೆ ಅಮೆರಿಕದ ಮತ್ತೆ ಈ ಭಾರತದ ಒಂದು ಬಾಂಧವ್ಯ ಹೇಗಿದೆ ಅದು ನಮಗೆ ಈಗ ತಿಳಿದು ಬರ್ತದೆ. ಯಾಕೆಂದ್ರೆ ಇಂದು ನೈಟ್ ಸಹ ಮೂರನೇ ಬ್ಯಾಚ್ ಬರುವಂತ ಸಾಧ್ಯತೆ ಇದೆ. ಎಷ್ಟು ಜನನನ್ನ ಹೊತ್ತೊಯ್ದು ಬರ್ತಾ ಇದೆ ವಿಮಾನ ಅದು ಸಹ ಗೊತ್ತಿಲ್ಲ. ಅದು ಅಧಿಕೃತವಾದ ಮಾಹಿತಿ ಬಂದ ಮೇಲೆ ನಮ್ಗೆ ತಿಳಿದು ಬರುವಂತದ್ದು. ನೋಡೋಣ ಮುಂದಿನ ಹೀಗೆ ಇನ್ನ ಕೆಲವೇ ಗಂಟೆಗಳಲ್ಲೂ ಸಹ ನಮ್ಗೆ ಅದು ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಹೇಗೆಲ್ಲ ಅವ್ರನ್ನ ಕರೆದುಕೊಂಡು ಬರ್ತಾರೆ, ಇದಕ್ಕೆ ಕಡಿವಾಣ ಹಾಕ್ತಾರ ಅಥವಾ ಸರ್ಕಾರ ಅವ್ರ ಜೊತೆಗೆ ಮಾತನಾಡಿ ಈ ಎಲ್ಲಾ ಪ್ರಕ್ರಿಯೆಗೂ ಸಹ ಬ್ರೇಕ್ ಹಾಕ್ತಾರ, ಅದನ್ನು ಸಹ ನೋಡ್ಬೇಕಾಗುತ್ತೆ ಅಮಿತ್.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ಎಸ್, ನೋಡ್ತಾ ಇದ್ವಿ ಅಮೆರಿಕದಿಂದ ಅಮೃತಸರಕ್ಕೆ ಈಗ ಅಕ್ರಮ ವಲಸಿಗರು.
ਇਸ ਗੱਡੀ ਦੇ ਵਿੱਚ ਵੀ ਜਿਹੜਾ ਨੌਜਵਾਨ ਬੈਠੇ ਹੋਏ ਨਜ਼ਰ ਆ ਰਹੇ ਹੋ। ਦੇਖੋ ਤਾਂ ਤਸਵੀਰ ਦੇਖੋ ਤੇ ਸਿੱਧੀਆਂ ਤਸਵੀਰਾਂ ਦੇਖ ਸਕਦੇ ਹੋ ਕਿ ਕਿਸ ਤਰ੍ਹਾਂ ਤਾਂ ਪਿੱਛੇ ਦੇਖੋ ਬਈ, ਤਾਂ ਬਿਲਕੁਲ ਜਿਹੜੀ ਆ ਇਹ ਨੌਜਵਾਨ ਬੈਠਾ ਹੈ ਮੁੰਡਾ, ਦੇਖੋ ਇਹ ਬਾਹਰ ਆਉਂਦਾ ਹੋਇਆ ਨਜ਼ਰ ਆ ਰਿਹਾ। ਤਾਂ ਦੇਖੋ ਇਹ ਤਸਵੀਰ ਦੇਖੋ ਕਿ ਕਿਸ ਤਰ੍ਹਾਂ
गुलशन, गुलशन इधर आओ, गुलशन इधर आओ, गुलशन, गुलशन ये नैपकिन वाली दुकान, गुलशन लुधियाना। ले आओ जी, ले आओ। लो जा के किसो।
ਜਿਸ ਦੇ ਵਿੱਚ ਨੌਜਵਾਨ ਮੌਜੂਦ ਹੈ। ਗੁਲਸ਼ਨ ਦਿਖਾਓ, ਮੂੰਹ ਤੇ ਮਾਸਕ ਲਗਾਇਆ ਹੋਇਆ ਇਸ ਦੇ ਵਿੱਚ ਕਰੀਬ ਇਸ ਗੱਡੀ ਦੇ ਵਿੱਚ ਵੀ ਜਿਹੜਾ ਨੌਜਵਾਨ ਬੈਠੇ ਹੋਏ ਨਜ਼ਰ ਆ ਰਹੇ ਹੋ।
गुलशन।
ਦੇਖੋ ਤਾਂ ਤਸਵੀਰ ਦੇਖੋ।
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.